ಒಂದು ಕಡೆ ಎಲೆಕ್ಷನ್ ಅಬ್ಬರ ಜೋರಾಗಿದ್ರೆ ಮತ್ತೊಂದು ಕಡೆ ರಾಜಕೀಯ ನಾಯಕರ ನಡುವೆ ಮಾತಿನ ಮಲ್ಲ ಯುದ್ಧವೇ ಜೋರಾಗಿದೆ.
ವರ್ಗಾವಣೆ ವಿಚಾರದಲ್ಲಿ ಸಚಿವರ ಮೇಲೆ ಹಲ್ಲೆ, ಮಾಜಿ ಎಂಎಲ್ಸಿ ಕಿಲಾರ ಜಯರಾಂ ಹೊಡೆದ್ರ. ಜೆಡಿಎಸ್ ದಳಪತಿ ಮಾತಿಗೆ Congress ಸಿಡಿಮಿಡಿ. ಸಚಿವ ಚಲುವರಾಯಸ್ವಾಮಿ ಹಾಗೂ Congress ಮುಖಂಡ ಕಿಲಾರಿ ಜಯರಾಂ ನಡುವೆ ಗಲಾಟೆ ನಡೆದಿದೆ ಅನ್ನೋ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೇಂದ್ರ ಸಚಿವ hd kumaraswamy ಈ ಬಗ್ಗೆ ಹೇಳಿದ ಮೇಲೆ ಕೋಲಾಹಲವೇ ಸೃಷ್ಟಿಯಾಗಿದೆ.
ಅದು ಯಾತಕ್ಕೆ ಕಿತ್ತಾಡ್ಕೊಂಡ್ರು ವಿಷಯ ಗೊತ್ತಾಗಿದೆಯಾ?
ನಿಮ್ ಗಮನ
ಯಾವುದೋ ದುಡ್ಡಿನ ವ್ಯವಹಾರ, ದುಡ್ಡಿನ ವ್ಯವಹಾರ ತಾನೆ ಕಿತ್ತಾಡಿರೋದು. ಯಾವುದೋ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ದೋ ಪಾನ್ಸರ್ದೋ ಯಾವುದೋ ದುಡ್ಡು ಏನು ತಗೊಂಡು ದುಡ್ಡು ಕೊಟ್ಟಿಲ್ಲ ಅಂತ ಯಾವನೋ ಕೊಟ್ಟವನೇ ಯಾವನಿಗೋ ಕೊಟ್ಟಿದ್ಯಾ ಅವನ್ನೋ ಕೇಳ್ಕ ಅಂತ ಅದೇನೋ ಶುರುವಾಯಿತು ಅಂತ ಯಾರೋ ಹೇಳಿದ್ರಪ್ಪ. ಅದು ಏನು ಗಲಾಟೆನೋ ಸರ್ಕಾರ ಹೇಳ್ಬೇಕಷ್ಟೆ.
ಅಲ್ಲ, ನಿಮ್ಮ ಆರೋಪಗಳಿಗೆ ಪುಷ್ಟಿ ನೀಡ್ತಿದ್ಯಾ ಸರ್ ಇದೆಲ್ಲವೂ ಅಂತ?
ಅಲ್ಲ, ಓಪನ್ ಆಗಿ ಒಬ್ಬ ಮಂತ್ರಿ ಹಿಡ್ಕೊಂಡು ಹೊಡಿತಾರೆ ಅಂದರೆ ಅಲ್ಲಿಗೆ ರಾಜ್ಯ ಎಲ್ಲಿಗೆ ಬಂದಿದೆ ಅಂತ.
ಈ ಒಂದು ಹೇಳಿಕೆ Congress ನಲ್ಲಿ ತಲ್ಲಣ ಸೃಷ್ಟಿಸಿದೆ. ಈ ಬಗ್ಗೆ ಖುದ್ದು ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿದ್ದು, ಕುಮಾರಸ್ವಾಮಿ ವಿರುದ್ಧ ಗುಡುಗಿದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಎಚ್ಡಿಕೆಗೆ ಟಾಂಗ್ ಕೊಟ್ರು.
ಅವಂದು ನಮ್ದು ಯಾವುದು ಟ್ರಾನ್ಸ್ಫರ್ ಇಲ್ಲ ಬಿಡಿ.
ಸರ್, ಯಾಕಂದ್ರೆ ಅವ್ರು ಹೇಳ್ತಾರೆ ಒಬ್ಬ ಮಂತ್ರಿಗೆ ಅಲ್ಲ ಒಬ್ಬ ಮಂತ್ರಿಗೆ ಹೊಡಿತಾರೆ ಅಂತಂದ್ರೆ ರಾಜ್ಯ ಸರ್ಕಾರ ಯಾವ ಸ್ಥಿತಿಗೆ ಬಂದಿದೆ ಅಂತ.
ಆಯ್ತು, ಇವ್ರನ್ನೇ ಹೋಗಿ ಕೇಳಿ, ಅವ್ರನ್ನೇ ಕೇಳ್ಬಿಟ್ಟು ಡೀಟೇಲ್ ಮಾತಾಡಿ.
ಯಾವುದು ಇಲ್ಲ, ಅವೆಲ್ಲ ಸುಳ್ಳಿನ ಆರೋಪ. ನನಗೂ ಯಾರು ಹೇಳಿದ್ರು, ಅವ್ರಿಗೂ ಹಿಡ್ಕೊಂಡು ಯಾರು ಕಪಾಲು ಕೊಡಿದ್ರು ಅಂತ ನನ್ನ ಹತ್ರನೂ ಯಾರು ಹೇಳಿದ್ರು. ಯಾವ್ದಾದ್ರು ಆಧಾರ ಇದೆಯಾ? ನನಗೂ ಹೇಳಿದ್ರಪ್ಪ, ಅವ್ರೇನೋ ಮೋಸ ಮಾಡಿದ್ದಾರಂತೆ, ಅವ್ರಿಗೆ ಕಪಾಳು ಕೊಡಿದ್ರಂತೆ ಅಂತ ನನಗೂ ಯಾರೋ ಹೇಳಿದ್ರು. ಅದನ್ನು ನಾನು ನಂಬಕ್ಕಾಗ್ತದ? ನಾನು ಹೇಳಕ್ಕಾಗ್ತದ? ನಾನು ಹೇಳಕ್ ತಯಾರಿಲ್ಲ. ಯಾವ ಸಚಿವರಿಗೆ ಯಾರು ಹೊಡೆದೂ ಇಲ್ಲ, ನನ್ಗೆ ಅವ್ರು ಹೊಡೆದಿದ್ದು ಯಾರೋ ಬಂದು ಹೇಳಿದ್ರು. ಅದ್ರ ಮೇಲೆ ನಾನು ಹೇಳ ಹೇಳಕ್ಕಾಗ್ತದ? ಬರೀ ಹಿಟ್ ಅಂಡ್ ರನ್ ಮಾಡೋಕ್ಕಾಗ್ತದ?
ಎಲೆಕ್ಷನ್ ಹೊತ್ತಲ್ಲಿ ಈ ಹೇಳಿಕೆ ಕಾವು ಹೆಚ್ಚಿಸಿದ್ದು ಮಾತಿನ ಮಲ್ಲಯುದ್ಧವೇ ಆರಂಭವಾಗಿದೆ. Bureau report, Republic Kannada.
ಒಂದು ಕಡೆ ಎಲೆಕ್ಷನ್ ಅಬ್ಬರ ಜೋರಾಗಿದ್ರೆ ಮತ್ತೊಂದು ಕಡೆ ರಾಜಕೀಯ ನಾಯಕರ ನಡುವೆ ಮಾತಿನ ಮಲ್ಲ ಯುದ್ಧವೇ ಜೋರಾಗಿದೆ.
ವರ್ಗಾವಣೆ ವಿಚಾರದಲ್ಲಿ ಸಚಿವರ ಮೇಲೆ ಹಲ್ಲೆ, ಮಾಜಿ ಎಂಎಲ್ಸಿ ಕಿಲಾರ ಜಯರಾಂ ಹೊಡೆದ್ರ. ಜೆಡಿಎಸ್ ದಳಪತಿ ಮಾತಿಗೆ Congress ಸಿಡಿಮಿಡಿ. ಸಚಿವ ಚಲುವರಾಯಸ್ವಾಮಿ ಹಾಗೂ Congress ಮುಖಂಡ ಕಿಲಾರಿ ಜಯರಾಂ ನಡುವೆ ಗಲಾಟೆ ನಡೆದಿದೆ ಅನ್ನೋ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೇಂದ್ರ ಸಚಿವ hd kumaraswamy ಈ ಬಗ್ಗೆ ಹೇಳಿದ ಮೇಲೆ ಕೋಲಾಹಲವೇ ಸೃಷ್ಟಿಯಾಗಿದೆ.
ಅದು ಯಾತಕ್ಕೆ ಕಿತ್ತಾಡ್ಕೊಂಡ್ರು ವಿಷಯ ಗೊತ್ತಾಗಿದೆಯಾ?
ನಿಮ್ ಗಮನ
ಯಾವುದೋ ದುಡ್ಡಿನ ವ್ಯವಹಾರ, ದುಡ್ಡಿನ ವ್ಯವಹಾರ ತಾನೆ ಕಿತ್ತಾಡಿರೋದು. ಯಾವುದೋ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ದೋ ಪಾನ್ಸರ್ದೋ ಯಾವುದೋ ದುಡ್ಡು ಏನು ತಗೊಂಡು ದುಡ್ಡು ಕೊಟ್ಟಿಲ್ಲ ಅಂತ ಯಾವನೋ ಕೊಟ್ಟವನೇ ಯಾವನಿಗೋ ಕೊಟ್ಟಿದ್ಯಾ ಅವನ್ನೋ ಕೇಳ್ಕ ಅಂತ ಅದೇನೋ ಶುರುವಾಯಿತು ಅಂತ ಯಾರೋ ಹೇಳಿದ್ರಪ್ಪ. ಅದು ಏನು ಗಲಾಟೆನೋ ಸರ್ಕಾರ ಹೇಳ್ಬೇಕಷ್ಟೆ.
ಅಲ್ಲ, ನಿಮ್ಮ ಆರೋಪಗಳಿಗೆ ಪುಷ್ಟಿ.
ನೀಡ್ತಿದೆಯಾ ಸರ್ ಇದೆಲ್ಲವೂ ಅಂತ?
ಅಲ್ಲ, ಓಪನ್ ಆಗಿ ಒಬ್ಬ ಮಂತ್ರಿ ಹಿಡ್ಕೊಂಡು ಹೊಡಿತಾರೆ ಅಂದರೆ ಅಲ್ಲಿಗೆ ರಾಜ್ಯ ಎಲ್ಲಿಗೆ ಬಂದಿದೆ ಅಂತ.
ಈ ಒಂದು ಹೇಳಿಕೆ Congress ನಲ್ಲಿ ತಲ್ಲಣ ಸೃಷ್ಟಿಸಿದೆ. ಈ ಬಗ್ಗೆ ಖುದ್ದು ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿದ್ದು, ಕುಮಾರಸ್ವಾಮಿ ವಿರುದ್ಧ ಗುಡುಗಿದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಎಚ್ಡಿಕೆಗೆ ಟಾಂಗ್ ಕೊಟ್ರು.
ಅವಂದು ನಮ್ಮದು ಯಾವುದು ಟ್ರಾನ್ಸ್ಫರೇ ಇಲ್ಲ ಬಿಡಿ.
ಸರ್, ಯಾಕಂದ್ರೆ ಅವ್ರು ಹೇಳ್ತಾರೆ ಒಬ್ಬ ಮಂತ್ರಿಗೆ ಅಲ್ಲ ಒಬ್ಬ ಮಂತ್ರಿಗೇನ ಹೊಡಿತಾರೆ ಅಂತಂದ್ರೆ ರಾಜ್ಯ ಸರ್ಕಾರ ಯಾವ ಸ್ಥಿತಿಗೆ ಬಂದಿದೆ ಅಂತ.
ಆಯ್ತು, ಇವ್ರನ್ನೇ ಹೋಗಿ ಕೇಳಿ, ಅವ್ರದ್ದೇ ಕೇಳ್ಬಿಟ್ಟು ಡೀಟೇಲ್ ಮಾತಾಡಿ.
ಯಾವುದು ಇಲ್ಲ, ಅವೆಲ್ಲ ಸುಳ್ಳಿನ ಆರೋಪ. ನನಗೂ ಯಾರು ಹೇಳಿದ್ರು, ಅವ್ರಿಗೂ ಹಿಡ್ಕೊಂಡು ಯಾರು ಕಪಾಲು ಕೊಡಿದ್ರು ಅಂತ ನನ್ನ ಹತ್ರನೂ ಯಾರು ಹೇಳಿದ್ರು. ಯಾವ್ದಾರು ಆಧಾರ ಇದೆಯಾ? ನನಗೂ ಹೇಳಿದ್ರಪ್ಪ, ಅವ್ರೇನೋ ಮೋಸ ಮಾಡಿದ್ದಾರಂತೆ, ಅವ್ರಿಗೆ ಕಪಾಳು ಕೊಡಿದ್ರಂತೆ ಅಂತ ನನಗೂ ಯಾರೋ ಹೇಳಿದ್ರು. ಅದನ್ನು ನಾನು ನಂಬಕ್ಕಾಗ್ತದ? ನಾನು ಹೇಳಕ್ಕಾಗ್ತದ? ನಾನು ಹೇಳಕ್ ತಯಾರಿಲ್ಲ. ಯಾವ ಸಚಿವರಿಗೆ ಯಾರು ಹೊಡೆದೂ ಇಲ್ಲ, ನನ್ಗೆ ಅವ್ರು ಹೊಡೆದಿದ್ದು ಯಾರೋ ಬಂದು ಹೇಳಿದ್ರು. ಅದ್ರ ಮೇಲೆ ನಾನು ಹೇಳ ಹೇಳಕ್ಕಾಗ್ತದ? ಬರೀ ಹಿಟ್ ಅಂಡ್ ರನ್ ಮಾಡೋಕ್ಕಾಗ್ತದ?
ಎಲೆಕ್ಷನ್ ಹೊತ್ತಲ್ಲಿ ಈ ಹೇಳಿಕೆ ಕಾವು ಹೆಚ್ಚಿಸಿದ್ದು ಮಾತಿನ ಮಲ್ಲಯುದ್ಧವೇ ಆರಂಭವಾಗಿದೆ. Bureau report, Republic Kannada.
ಒಂದು ಕಡೆ ಎಲೆಕ್ಷನ್ ಅಬ್ಬರ ಜೋರಾಗಿದ್ರೆ ಮತ್ತೊಂದು ಕಡೆ ರಾಜಕೀಯ ನಾಯಕರ ನಡುವೆ ಮಾತಿನ ಮಲ್ಲ ಯುದ್ಧವೇ ಜೋರಾಗಿದೆ.
ವರ್ಗಾವಣೆ ವಿಚಾರದಲ್ಲಿ ಸಚಿವರ ಮೇಲೆ ಹಲ್ಲೆ, ಮಾಜಿ ಎಂಎಲ್ಸಿ ಕಿಲಾರ ಜಯರಾಂ ಹೊಡೆದ್ರ. ಜೆಡಿಎಸ್ ದಳಪತಿ ಮಾತಿಗೆ Congress ಸಿಡಿಮಿಡಿ. ಸಚಿವ ಚಲುವರಾಯಸ್ವಾಮಿ ಹಾಗೂ Congress ಮುಖಂಡ ಕಿಲಾರಿ ಜಯರಾಂ ನಡುವೆ ಗಲಾಟೆ ನಡೆದಿದೆ ಅನ್ನೋ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೇಂದ್ರ ಸಚಿವ hd kumaraswamy ಈ ಬಗ್ಗೆ ಹೇಳಿದ ಮೇಲೆ ಕೋಲಾಹಲವೇ ಸೃಷ್ಟಿಯಾಗಿದೆ.
ಅದು ಯಾತಕ್ಕೆ ಕಿತ್ತಾಡ್ಕೊಂಡ್ರು ವಿಷಯ ಗೊತ್ತಾಗಿದೆಯಾ?
ನಿಮ್ ಗಮನ
ಯಾವುದೋ ದುಡ್ಡಿನ ವ್ಯವಹಾರ, ದುಡ್ಡಿನ ವ್ಯವಹಾರ ತಾನೆ ಕಿತ್ತಾಡಿರೋದು. ಯಾವುದೋ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ದೋ ಪಾನ್ಸರ್ದೋ ಯಾವುದೋ ದುಡ್ಡು ಏನು ತಗೊಂಡು ದುಡ್ಡು ಕೊಟ್ಟಿಲ್ಲ ಅಂತ ಯಾವನೋ ಕೊಟ್ಟವನೇ ಯಾವನಿಗೋ ಕೊಟ್ಟಿದೆ ಅವನ್ನೋ ಕೇಳ್ಕ ಅಂತ ಅದೇನೋ ಶುರುವಾಯಿತು ಅಂತ ಯಾರೋ ಹೇಳಿದ್ರಪ್ಪ. ಅದು ಏನು ಗಲಾಟೆನೋ ಸರ್ಕಾರ ಹೇಳ್ಬೇಕಷ್ಟೆ.
ಅಲ್ಲ, ನಿಮ್ಮ ಆರೋಪಗಳಿಗೆ ಪುಷ್ಟಿ ನೀಡ್ತಿದೆಯಾ ಸರ್ ಇದೆಲ್ಲವೂ ಅಂತ?
ಅಲ್ಲ, ಓಪನ್ ಆಗಿ ಒಬ್ಬ ಮಂತ್ರಿ ಹಿಡ್ಕೊಂಡು ಹೊಡಿತಾರೆ ಅಂದರೆ ಅಲ್ಲಿಗೆ ರಾಜ್ಯ ಎಲ್ಲಿಗೆ ಬಂದಿದೆ ಅಂತ.
ಈ ಒಂದು ಹೇಳಿಕೆ Congress ನಲ್ಲಿ ತಲ್ಲಣ ಸೃಷ್ಟಿಸಿದೆ. ಈ ಬಗ್ಗೆ ಖುದ್ದು ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿದ್ದು, ಕುಮಾರಸ್ವಾಮಿ ವಿರುದ್ಧ ಗುಡುಗಿದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಎಚ್ಡಿಕೆಗೆ ಟಾಂಗ್ ಕೊಟ್ರು.
ಅವಂದು ನಮ್ಮದು ಯಾವುದು ಟ್ರಾನ್ಸ್ಫರೇ ಇಲ್ಲ ಬಿಡಿ.
ಸರ್, ಯಾಕಂದ್ರೆ ಅವ್ರು ಹೇಳ್ತಾರೆ ಒಬ್ಬ ಮಂತ್ರಿಗೆ ಅಲ್ಲ ಒಬ್ಬ ಮಂತ್ರಿಗೇನ ಹೊಡಿತಾರೆ ಅಂತಂದ್ರೆ ರಾಜ್ಯ ಸರ್ಕಾರ ಯಾವ ಸ್ಥಿತಿಗೆ ಬಂದಿದೆ ಅಂತ.
ಆಯ್ತು, ಇವ್ರನ್ನೇ ಹೋಗಿ ಕೇಳಿ, ಅವ್ರದ್ದೇ ಕೇಳ್ಬಿಟ್ಟು ಡೀಟೇಲ್ ಮಾತಾಡಿ.
ಯಾವುದು ಇಲ್ಲ, ಅವೆಲ್ಲ ಸುಳ್ಳಿನ ಆರೋಪ. ನನಗೂ ಯಾರು ಹೇಳಿದ್ರು, ಅವ್ರಿಗೂ ಹಿಡ್ಕೊಂಡು ಯಾರು ಕಪಾಲು ಕೊಡಿದ್ರು ಅಂತ ನನ್ನ ಹತ್ರನೂ ಯಾರು ಹೇಳಿದ್ರು. ಯಾವ್ದಾರು ಆಧಾರ ಇದೆಯಾ? ನನಗೂ ಹೇಳಿದ್ರಪ್ಪ, ಅವ್ರೇನೋ ಮೋಸ ಮಾಡಿದ್ದಾರಂತೆ, ಅವ್ರಿಗೆ ಕಪಾಳು ಕೊಡಿದ್ರಂತೆ ಅಂತ ನನಗೂ ಯಾರೋ ಹೇಳಿದ್ರು. ಅದನ್ನು ನಾನು ನಂಬಕ್ಕಾಗ್ತದ? ನಾನು ಹೇಳಕ್ಕಾಗ್ತದ? ನಾನು ಹೇಳಕ್ ತಯಾರಿಲ್ಲ. ಯಾವ ಸಚಿವರಿಗೆ ಯಾರು ಹೊಡೆದೂ ಇಲ್ಲ, ನನ್ಗೆ ಅವ್ರು ಹೊಡೆದಿದ್ದು ಯಾರೋ ಬಂದು ಹೇಳಿದ್ರು. ಅದ್ರ ಮೇಲೆ ನಾನು ಹೇಳ ಹೇಳಕ್ಕಾಗ್ತದ? ಬರೀ ಹಿಟ್ ಅಂಡ್ ರನ್ ಮಾಡೋಕ್ಕಾಗ್ತದ?
ಎಲೆಕ್ಷನ್ ಹೊತ್ತಲ್ಲಿ ಈ ಹೇಳಿಕೆ ಕಾವು ಹೆಚ್ಚಿಸಿದ್ದು ಮಾತಿನ ಮಲ್ಲಯುದ್ಧವೇ ಆರಂಭವಾಗಿದೆ.
Bureau report, Republic Kannada.
ಒಂದು ಕಡೆ ಎಲೆಕ್ಷನ್ ಅಬ್ಬರ ಜೋರಾಗಿದ್ರೆ ಮತ್ತೊಂದು ಕಡೆ ರಾಜಕೀಯ ನಾಯಕರ ನಡುವೆ ಮಾತಿನ ಮಲ್ಲ ಯುದ್ಧವೇ ಜೋರಾಗಿದೆ.
ವರ್ಗಾವಣೆ ವಿಚಾರದಲ್ಲಿ ಸಚಿವರ ಮೇಲೆ ಹಲ್ಲೆ, ಮಾಜಿ ಎಂಎಲ್ಸಿ ಕಿಲಾರ ಜಯರಾಂ ಹೊಡೆದ್ರ. ಜೆಡಿಎಸ್ ದಳಪತಿ ಮಾತಿಗೆ Congress ಸಿಡಿಮಿಡಿ. ಸಚಿವ ಚಲುವರಾಯಸ್ವಾಮಿ ಹಾಗೂ Congress ಮುಖಂಡ ಕಿಲಾರಿ ಜಯರಾಂ ನಡುವೆ ಗಲಾಟೆ ನಡೆದಿದೆ ಅನ್ನೋ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಕೇಂದ್ರ ಸಚಿವ hd kumaraswamy ಈ ಬಗ್ಗೆ ಹೇಳಿದ ಮೇಲೆ ಕೋಲಾಹಲವೇ ಸೃಷ್ಟಿಯಾಗಿದೆ.
ಅದು ಯಾತಿಗೆ ಕಿತ್ತಾಡ್ಕೊಂಡ್ರು ವಿಷಯ ಗೊತ್ತಾಗಿದೆಯಾ?
ನಿಮ್ ಗಮನ
ಯಾವುದೋ ದುಡ್ಡಿನ ವ್ಯವಹಾರ, ದುಡ್ಡಿನ ವ್ಯವಹಾರ ತಾನೆ ಕಿತ್ತಾಡಿರೋದು. ಯಾವುದೋ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ದೋ ಪಾನ್ಸರ್ದೋ ಯಾವುದೋ ದುಡ್ಡು ಏನು ತಗೊಂಡು ದುಡ್ಡು ಕೊಟ್ಟಿಲ್ಲ ಅಂತ ಯಾವನೋ ಕೊಟ್ಟವನೇ ಯಾವನಿಗೋ ಕೊಟ್ಟಿದೆ ಅವನ್ನೋ ಕೇಳ್ಕ ಅಂತ ಅದೇನೋ ಶುರುವಾಯಿತು ಅಂತ ಯಾರೋ ಹೇಳಿದ್ರಪ್ಪ. ಅದು ಏನು ಗಲಾಟೆನೋ ಸರ್ಕಾರ ಹೇಳ್ಬೇಕಷ್ಟೆ.
ಅಲ್ಲ, ನಿಮ್ಮ ಆರೋಪಗಳಿಗೆ ಪುಷ್ಟಿ ನೀಡ್ತಿದೆಯಾ ಸರ್ ಇದೆಲ್ಲವೂ ಅಂತ?
ಅಲ್ಲ, ಓಪನ್ ಆಗಿ ಒಬ್ಬ ಮಂತ್ರಿ ಹಿಡ್ಕೊಂಡು ಹೊಡಿತಾರೆ ಅಂದರೆ ಅಲ್ಲಿಗೆ ರಾಜ್ಯ ಎಲ್ಲಿಗೆ ಬಂದಿದೆ ಅಂತ.
ಈ ಒಂದು ಹೇಳಿಕೆ Congress ನಲ್ಲಿ ತಲ್ಲಣ ಸೃಷ್ಟಿಸಿದೆ. ಈ ಬಗ್ಗೆ ಖುದ್ದು ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿದ್ದು, ಕುಮಾರಸ್ವಾಮಿ ವಿರುದ್ಧ ಗುಡುಗಿದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಎಚ್ಡಿಕೆಗೆ ಟಾಂಗ್ ಕೊಟ್ರು.
ಅವಂದು ನಮ್ಮದು ಯಾವುದು ಟ್ರಾನ್ಸ್ಫರೇ ಇಲ್ಲ ಬಿಡಿ.
ಸರ್, ಯಾಕಂದ್ರೆ ಅವ್ರು ಹೇಳ್ತಾರೆ ಒಬ್ಬ ಮಂತ್ರಿಗೆ ಅಲ್ಲ ಒಬ್ಬ ಮಂತ್ರಿಗೆ ಹೊಡಿತಾರೆ ಅಂತಂದ್ರೆ ರಾಜ್ಯ ಸರ್ಕಾರ ಯಾವ ಸ್ಥಿತಿಗೆ ಬಂದಿದೆ ಅಂತ.
ಆಯ್ತು, ಇವ್ರನ್ನೇ ಹೋಗಿ ಕೇಳಿ, ಅವ್ರದ್ದೇ ಕೇಳ್ಬಿಟ್ಟು ಡೀಟೇಲ್ ಮಾತಾಡಿ.
ಯಾವುದು ಇಲ್ಲ, ಅವೆಲ್ಲ ಸುಳ್ಳಿನ ಆರೋಪ. ನನಗೂ ಯಾರು ಹೇಳಿದ್ರು, ಅವ್ರಿಗೂ ಹಿಡ್ಕೊಂಡು ಯಾರು ಕಪಾಲು ಕೊಡಿದ್ರು ಅಂತ ನನ್ನ ಹತ್ರನೂ ಯಾರು ಹೇಳಿದ್ರು. ಯಾವ್ದಾರು ಆಧಾರ ಇದೆಯಾ? ನನಗೂ ಹೇಳಿದ್ರಪ್ಪ, ಅವ್ರೇನೋ ಮೋಸ ಮಾಡಿದ್ದಾರಂತೆ, ಅವ್ರಿಗೆ ಕಪಾಳು ಕೊಡಿದ್ರಂತೆ ಅಂತ ನನಗೂ ಯಾರೋ ಹೇಳಿದ್ರು. ಅದನ್ನು ನಾನು ನಂಬಕ್ಕಾಗ್ತದ? ನಾನು ಹೇಳಕ್ಕಾಗ್ತದ? ನಾನು ಹೇಳಕ್ ತಯಾರಿಲ್ಲ. ಯಾವ ಸಚಿವರಿಗೆ ಯಾರು ಹೊಡೆದೂ ಇಲ್ಲ. ನನ್ಗೆ ಅವ್ರು ಹೊಡೆದಿದ್ದು ಯಾರೋ ಬಂದು ಹೇಳಿದ್ರು. ಅದ್ರ ಮೇಲೆ ನಾನು ಹೇಳ ಹೇಳಕ್ಕಾಗ್ತದ? ಬರೀ ಹಿಟ್ ಅಂಡ್ ರನ್ ಮಾಡೋಕ್ಕಾಗ್ತದ?
ಎಲೆಕ್ಷನ್ ಹೊತ್ತಲ್ಲಿ ಈ ಹೇಳಿಕೆ ಕಾವು ಹೆಚ್ಚಿಸಿದ್ದು ಮಾತಿನ ಮಲ್ಲಯುದ್ಧವೇ ಆರಂಭವಾಗಿದೆ. Bureau report, Republic Kannada.